Hello guys, good morning, welcome back to my channel. Five ಟ್ವೆಂಟಿಗೆ alarm ಇಟ್ಟಿದ್ದೆ. ಸೊ ಎದ್ದು ಮೊಬೈಲಲ್ಲಿ ಚಾರ್ಜ್ ಇರಲಿಲ್ಲ, ಚಾರ್ಜ್ ಇಟ್ಟು ಫ್ರೆಶ್ ಅಪ್ ಆಗೋಕ್ಕೆ ಹೋದೆ ನಾನು.
Hello guys, good morning, welcome back to my channel. So ಇವತ್ತು Sunday twenty fifth and time ಏಳು ಗಂಟೆ ಆಗಿದೆ ಗೈಸ್, ಲೇಟ್ ಆಗಿದೆ. ಸೊ ಹೊರಡೆಲ್ಲ ಆಯಿತು ನಂದು. ನಾನು ಮಂಗಳೂರಲ್ಲೊಂದು ಸೆಮಿನಾರ್ ಇದೆ ಗೈಸ್, ಸೊ ಅಲ್ಲಿಗೆ ಹೊರಟಿದ್ದೇನೆ. And this is my outfit. ಇದು ಮೊನ್ನೆ ಮ್ಯಾಕ್ಸಲ್ಲಿ ತೊಗೊಂಡಲ್ಲ ಅದು. ಆ್ಯಂಡ್ ಅದಕ್ಕೆ ಬ್ಲೂ ಜೀನ್ಸ್ ಹಾಕ್ಕೊಂಡಿದ್ದೇನೆ. ಆ್ಯಂಡ್ ಸಸ್ತಿಯವ್ರು ಕೊಡಿಸಿದ ಬ್ರಾಸ್ಲೆಟ್ ಹಾಕ್ಕೊಂಡಿದ್ದೇನೆ. ಅದು ಕರೆಕ್ಟಾಗಿ ಕಾಣಿಸ್ತಿಲ್ಲ, ಆಮೇಲೆ ತೋರಿಸ್ತೇನೆ. ಆ್ಯಂಡ್ ವಾಚ್ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಪ್ರವೀಣ ನಾನು ಕಾಲ್ ಮಾಡಿದೆ. ಆ್ಯಕ್ಚುಲಿ ಆರೂವರೆಗೆ ಹೋಗಬೇಕು, ಆರೂವರೆಗೆ ಹೋದರೆ ನೈನ್ ಓ ಕ್ಲಾಕಲ್ಲಿ ರೀಚ್ ಆಗ್ತೇವಲ್ಲ, ಬಟ್ ಲೇಟ್ ಆಯಿತು, ಸೆವೆನ್ ಓ ಕ್ಲಾಕ್ ಆಯಿತು. ಎದ್ದಿದ್ದೇನೆ ಫೈವ್ ತರ್ಟಿಗೆ, ಬಟ್ ಆಗಿಲ್ಲ ಗೈಸ್. ಯಾ, ಸಿಂಪಲಾಗಿ ರೆಡಿ ಆಗಿದ್ದೇನೆ, ಲೈಟಾಗಿ ಮೇಕಪ್ ಮಾಡ್ಕೊಂಡಿದ್ದೇನೆ ಅಷ್ಟೆ.
ಮನೆಯಿಂದ ಉಜಿರೆಗೆ ಆಟೋದಲ್ಲಿ ಹೋದೆ. ಆಟೋದಲ್ಲಿ ಇಳಿಬೇಕಾದ್ರೆ ಕರೆಕ್ಟಾಗಿ ಬಸ್ ಸಿಕ್ತು ನನಗೆ. Thank god, ಬಸ್ಸಲ್ಲಿ ಅಷ್ಟೊಂದು ರಶ್ ಇರಲಿಲ್ಲ. ಬೆಳಿಗ್ಗೆ ಬೇಗ ಅಲ್ವಾ, ಕರೆಕ್ಟ್ ಏಳು ಗಂಟೆಗೆ ಕೂತ್ಕೊಂಡೆ ನಾನು ಬಸ್ಸಲ್ಲಿ. So yeah so finally reach ಆದೆ ನಾನು. ಕರೆಕ್ಟಾಗಿ ನೈನ್ ಟ್ವೆಂಟಿಗೆಲ್ಲ ರೀಚ್ ಆಗಿದ್ದೇನೆ. ಸೆಮಿನಾರ್ ಹಾಲ್ಗೆ ಬಂದ್ವಿ. ಬಂದು ಕೂತ್ಕೊಂಡಿದ್ದೆ. ನನಗೆ ಯಾರೂ ಪರಿಚಯ ಇರಲಿಲ್ಲ ಅಲ್ಲಿ. ಆಮೇಲೆ ಒಬ್ಬರೇ ಪರಿಚಯ ಆದರು, ಒಬ್ಬೊಬ್ಬರೇ ಸ್ಟೂಡೆಂಟ್ಸ್ ಎಲ್ಲ ಬರ್ತಾಯಿದ್ರು. ನೋಡ್ತಾ ಇರ್ಬೋದು, ನಿರೀಕ್ಷಾ ಶೆಟ್ಟಿ ಮೇಕಪ್ ಆರ್ಟಿಸ್ಟ್ ಅವರು. ಮಂಗಳೂರಲ್ಲಿ ಎಂಥ ಟ್ರೆಂಡಿಂಗಲ್ಲಿರೋ ಮೇಕಪ್ ಆರ್ಟಿಸ್ಟ್ ಅಂತ ಹೇಳ್ಬೋದು.
ಸೊ ಎಲ್ಲರ ಒಂದು ಸಕ್ಸಸ್ ಹಿಂದೆ ಅವರ ಮೆಂಟರ್ ಇನ್ನೊಬ್ರಾಗಿರ್ತಾರೆ. ಸೊ ಈ ಒಂದು ಹೊತ್ತಿನಲ್ಲಿ ನಾನು ನಿರೀಕ್ಷಾ ಅವರ ಅಮ್ಮ ಮೀನಾಕ್ಷಿ ಶೆಟ್ಟಿ ಅವರನ್ನು ಕೂಡ ನಿಮ್ಮೆಲ್ಲರ ಜೋರಾದಂತಹ ಚಪ್ಪಾಳೆ ಮುಖಾಂತರ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ಸೊ ನಾನು ದಯವಿಟ್ಟು ನೀವು ಕೂಡ ವೇದಿಕೆಗೆ ಬರ್ಬೇಕು. So let's give a huge round of applause to Nireeksha ಅವರ ಅಮ್ಮ ಮೀನಾಕ್ಷಿ ಶೆಟ್ಟಿ ಅವರಿಗೂ ಕೂಡ. ನಿಮ್ಗೂ ಕೂಡ ನಿಮ್ಮ ಮಗಳ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಅಂತ ಹೇಳ್ತಾ, ಯಾವುದೇ ಒಂದು ಕಾರ್ಯಕ್ರಮ ಶುರುವಾಗಬೇಕಾದ್ರೆ ಅದು ದೇವರ ಆಶೀರ್ವಾದದ ಜೊತೆಗೆ ದೀಪವನ್ನು ಹೊತ್ತಿಸುವ ಮುಖಾಂತರ ಶುರುವಾಗಬೇಕು. ಸೊ ಇವತ್ತಿನ ಕಾರ್ಯಕ್ರಮದ ಸಕ್ಸಸ್ ಏನಿದ್ರು ಕೂಡ ಅವರ ಅಮ್ಮನ ಮುಖಾಂತರ ನಡಿಬೇಕು. ಸೊ ಹಾಗಾಗಿ ದಯವಿಟ್ಟು ಅವರ ಅಮ್ಮ ದೀಪವನ್ನು ಬೆಳಗಿಸುವ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿಯ ಚಾಲನೆಯನ್ನು ಕೊಡಬೇಕಾಗಿ ವಿನಂತಿಸ್ತಾ ಇದ್ದೇನೆ. ಜೋರಾದಂತಹ ಚಪ್ಪಾಳೆ ಬರಲಿ. This is the Lush Beauty Show presents Nireeksha Shetty makeover and hair.
First look ಬಂದುಬಿಟ್ಟು ರಿಸೆಪ್ಷನ್ ಲುಕ್. ಸೊ ಮ್ಯಾಮ್ ಅದನ್ನ ಹೇಳ್ತಾ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ಇಲ್ಲಿ. ಸೊ ಆ ಲುಕ್ ಆದ ನಂತರ ಊಟಕ್ಕೆ ಹೋದ್ವಿ. ಒಳ್ಳೆ ನಾನ್ ವೆಜ್ ಊಟ ಇತ್ತು. ಊಟ ಆದ ನಂತರ ಮತ್ತೆ ಸೆಮಿನಾರ್ ಹಾಲ್ಗೆ ಬಂದ್ವಿ. ಸೆಕೆಂಡ್ ಲುಕ್ ಮುಹೂರ್ತಮ್ ಲುಕ್ ಇತ್ತು ಗೈಸ್. ಅದಕ್ಕೆ ನಾನು ತುಂಬ ಎಕ್ಸೈಟೆಡ್ ಆಗಿದೆ. ಆ್ಯಂಡ್ ಇದು ನಮ್ಮ ಟೇಬ್ಲಲ್ಲಿ ಇದ್ದಿದ್ದು ಮೋಕ್ಷ. ಆ್ಯಂಡ್ ಅನದರ್ ಒನ್ is ನಂದು ಯೂಟ್ಯೂಬ್ ಚಾನಲ್ ಇದೆ ಅಲ್ವಾ, ಅದನ್ನ ನಾನು ಅವ್ರಿಗೆ ಹೇಳ್ತಾ ಇದ್ದೆ. ಸೊ ಅವರು ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದರು. ಆ್ಯಂಡ್ ಇನ್ನೊಬ್ಬರು ಆ ಕಡೆ ಕೂತಿರೋರು ಕಾವ್ಯ ಅಂತೇಳಿ, ಅವರು ಕುಂದಾಪುರದವರು.
ಇವಾಗ ಸೆಕೆಂಡ್ ಲುಕ್ ಸ್ಟಾರ್ಟ್ ಆಯಿತು ಗೈಸ್. ಇವರೇ ಮಾಡೆಲ್ ಸೆಕೆಂಡ್ ಮುಹೂರ್ತಮ್ ಲುಕ್ಕಿಗೆ. ಸೆಕೆಂಡ್ ಲುಕ್ ಅಂತೂ ಆಸಮ್ ಆಗಿತ್ತು. ಲೈಕ್ ಎಲ್ರಿಗೂ ಲೈಕ್ ಆಗೋದೇ ಮುಹೂರ್ತಮ್ ಲುಕ್ ಅಲ್ವಾ, ನಮ್ಮ South Indian bridal look. So ಅದನ್ನ ಇವಾಗ ಮ್ಯಾಮು ಎಕ್ಸ್ಪ್ಲೇನ್ ಮಾಡ್ತಾ ಒಂದೊಂದಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಮಾಡ್ತಾ ಇದ್ದಾರೆ ಮೇಕಪ್ನ. ಎಷ್ಟು ಏನು ಹೇಳ್ತಾರೆ ಅಂಡರ್ಸ್ಟ್ಯಾಂಡಿಂಗ್ ಇತ್ತಂದರೆ ಅವ್ರ ಎಕ್ಸ್ಪ್ಲನೇಷನ್ ಸಖತ್ತಾಗಿತ್ತು. ನೀಟಾಗಿ ಕನ್ನಡದಲ್ಲಿ ಮಾಡ್ತಾಯಿದ್ರು. ಸೊ ಎಲ್ರಿಗೂ ಅರ್ಥ ಆಗೋ ಲ್ಯಾಂಗ್ವೇಜ್ ಅಲ್ವ ಅದು. ನಂಗೆ ಸಖತ್ ಇಷ್ಟ ಆಯಿತು ಅವರ language. And next hair style ಮಾಡಬೇಕಾದ್ರೂ ಅಷ್ಟೇ ಕಂಪ್ಲೀಟಾಗಿ ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಅವರು ಎಂತ ಮಾಡ್ತಾ ಹೋಗ್ತಾಯಿದ್ರು. ಅದಲ್ಲದೆ ಅದೇ ಟೈಮಲ್ಲಿ ನಮಗೆ ಏನು ಸ್ನ್ಯಾಕ್ಸ್ ಬೇರೆ ಇತ್ತು, ಈವ್ನಿಂಗ್ ಸ್ನ್ಯಾಕ್ಸ್. ಟೀ ಟೀ ಕುಡಿಯೋರಿಗೆ ಟೀ, ಕಾಫಿ ಕುಡಿಯೋರಿಗೆ ಕಾಫಿ ಆ್ಯಂಡ್ ಸಮೋಸ ಇತ್ತು. ಸೊ ಅದನ್ನ ಎಂತ ಟೀ ಕುಡಿತಾನೆ ನಾವು ಲುಕ್ನೆಲ್ಲ ನೋಡ್ತಾ ಇದ್ವಿ, because late ಆಗುತ್ತೆ ಅಲ್ಲ. ಸೊ ಹಾಗಾಗಿ ಅದರಲ್ಲಿ ಸೆಕೆಂಡ್ ಲುಕ್ಕಲ್ಲಿ ಸ್ಯಾರಿ ಡ್ರೇಪಿಂಗ್ ಇತ್ತು, ಹೇರ್ ಸ್ಟೈಲ್ ಇತ್ತು ಆ್ಯಂಡ್ ಮೇಕಪ್ ಕೂಡ ಇತ್ತು. ಸಮೋಸ ಸಖತ್ತಾಗಿತ್ತು ಗೈಸ್, ಟು ಬಿ ಹಾನೆಸ್ಟ್. ಕ್ರಿಸ್ಪಿಯಾಗಿ ಬಿಸಿ ಬಿಸಿಯಾಗಿ ಸಖತ್ತಾಗಿತ್ತು. ಸೊ ನಾನು ಟೀ ತೊಗೊಂಡಿದ್ದೆ, ಕೆಲವರು ಕಾಫಿನೂ ತೊಗೊಂಡಿದ್ದರು. ಆ್ಯಂಡ್ this is the ಎಂಥ ಫೈನಲ್ ಲುಕ್ ಅಂತ ಹೇಳ್ಬೋದು, ಮುಹೂರ್ತಮ್ ಲುಕ್ ಇದು. ಸೊ ಹೇಗೆ ಕಾಣಿಸ್ತಿದ್ದಾರೆ, ನನಗಂತೂ ಸಖತ್ ಲೈಕ್ ಆಯಿತು. ಸಾರಿ ಆಗಿರಲಿ, ಹೇರ್ ಸ್ಟೈಲ್ ಆಗಿರಲಿ, ಜುವೆಲ್ಸ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ.
I don't know why you left me bleeding. With a broken heart, tell me if I deserve this feeling. I thought that you knew that we had something special till you end up all this way. Please tell me why you left me bleeding. With a broken heart, tell me why I deserve this feeling. I thought that you loved me, I thought that you need me till you end up all this.
ಎರಡು ಲುಕ್ಕು ಕಂಪ್ಲೀಟ್ ಆದ ನಂತರ ಫೈನಲ್ ಸ್ಟೇಜ್ ಸರ್ಟಿಫಿಕೇಷನ್. ಸೊ ಎಲ್ರಿಗೂ ಇಷ್ಟ ಅಲ್ವಾ ಅದು, ಎಲ್ಲೆಲ್ಲರೂ ಒಬ್ಬೊಬ್ಬರೇ ಬಂದು ಸರ್ಟಿಫಿಕೇಷನ್ ತಗೋತಾ ಇದ್ದಾರೆ ಗೈಸ್. ಇವಾಗ ನನ್ನ ಟರ್ನು ಬರುತ್ತೆ, ವೆಯ್ಟ್ ಮಾಡಿ. ಸೊ ಯಾ, ತುಂಬ ಖುಷಿ ಆಯಿತು. I am really happy.
Congratulations, Ashwini, and all the best.
So ಇವಾಗ ಮೋಕ್ಷನ್ ಟರ್ನ್ ಗೈಸ್. ಇವರು ಮಂಗಳೂರಿನವರೇ, ವಾಮಂಜೂರ್ನವರು.
ಬೆಸ್ಟ್. ಇನ್ನು ಫೋಟೋ ತೆಗೆಯುವವರು ಫೋಟೋ ತೆಗಿಬಹುದು, ಏನ್ ಕೂಡ ಮಾಡ್ಬೋದು, up to you.
Guys, certification ಎಲ್ಲ ಆಯಿತು. ಸೊ ಟೈಮ್ ಇಲ್ಲ, ಐದುವರೆ ಆಯಿತು. ಇನ್ನು ಹೊರಡೋದು ಗೈಸ್, ಲೇಟ್ ಆಗಿದೆ. ಫುಲ್ ಬೆವರಿ ಮುಖ ನೋಡಿ ಆದದ್ದು.
ಸರ್ಟಿಫಿಕೇಷನ್ ಆದ ನಂತರ ನಾನು ಹೊರಟೆ ಗೈಸ್. ಹಂಪನಕಟ್ಟೆಯಿಂದ ಸ್ಟೇಟ್ ಬ್ಯಾಂಕಿಗೆ ಆಟೋದಲ್ಲಿ ಹೋದೆ. ಆಟೋದಲ್ಲಿ ಸ್ಟೇಟ್ ಬ್ಯಾಂಕಲ್ಲಿ ಇಳಿಬೇಕಾದ್ರೆ ಜೋರು ಮಳೆ, ಫುಲ್ ಒದ್ದೆ ಅದು. ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಬಸ್ಸಿಗೆ ವೆಯ್ಟ್ ಮಾಡಿದೆ, ಬಸ್ ಬಂತು. ಇನ್ನು ಲೇಟ್ ಮಾಡಿದರೆ ರಶ್ ಆಗುತ್ತೆ ಅಂತೇಳಿ ಹೋಗಿ ಹತ್ಕೊಂಡೆ. ಸೀಟ್ ಸಿಕ್ತು ನನಗೆ. ಆಮೇಲೆ ಸಿಕ್ಕಾಪಟ್ಟೆ ರಶ್ ಆಯಿತು, ಒದ್ದೆ ಆಗಿ ಒಂಥರ ರಗಳೆ ರಗಳೆ ಆಗ್ತಿತ್ತು.
I am just reached guys. Time ಕರೆಕ್ಟಾಗಿ ಎಂಟು ಐವತ್ತೈದು ಆಯಿತು, ಒಂಬತ್ತು ಗಂಟೆನೇ ಆಯಿತು. ಜಸ್ಟ್ ಬಂದು ನೋಡಿ ಬ್ಯಾಗೆಲ್ಲ ಬಿಸಾಡಿದ್ದೇನೆ. And see, this is my certificate and ತೋರಿಸ್ತೇನೆ ಬ್ಯಾಕ್ ಕ್ಯಾಮ್ರಾದಲ್ಲಿ. So I am happy. Experience ಹೇಳಬೇಕು ಅಂದರೆ ಬೆಳಿಗ್ಗೆನೂ ಕರೆಕ್ಟಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ಆ್ಯಂಡ್ ಅಲ್ಲಿ ಸೆಮಿನಾರ್ ಹಾಲಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇರೋದ್ರಿಂದ ಕರೆಕ್ಟಾಗಿ ಪ್ಲೇ ಮಾಡೋಕ್ಕಾಗಲ್ಲ ನನಗೆ, because copyright issue ಬರುತ್ತೆ ಗೈಸ್. ಹಾಗಾಗಿ ಬೆಳಿಗ್ಗೆ ಹೋಗಬೇಕಾದ್ರೆ ಹೇಗಿದೆ ನೋಡಿ, ಇವಾಗ ನೋಡಿ ಹೇರ್ ಸ್ಟೈಲೆಲ್ಲ ಆಗಿರೋದು ನೋಡಿ, ಏನು ಅಂತಿಲ್ಲ. ಸೊ ಯಾ, ಇರಲಿ, ಪರವಾಗಿಲ್ಲ. ಅಲ್ಲಿಂದ ಎಂತ ಸೆಮಿನಾರೆಲ್ಲ ಮುಗಿಸ್ಕೊಂಡು ಸ್ಟೇಟ್ ಬ್ಯಾಂಕಿಗೆ ಬಂದು ಇಳಿಬೇಕಾದ್ರೆ ಜೋರು ಮಳೆ, ಎಲ್ಲ ಫುಲ್ ಒದ್ದೆಯಾಗಿ ನೋಡಿ ಕೂದಲೆಲ್ಲ ಆಗಿದ್ದು ನೋಡಿ ಗೈಸ್. It's okay. ಇವಾಗ ಸ್ನಾನ ಮಾಡಬೇಕು ಫಸ್ಟು, ತಲೆನೋವು ಆಗ್ತಿತ್ತು. ಅಮ್ಮನ ಹತ್ರ ಆನ್ the way ಬರಬೇಕಾದ್ರೆ ಬೆಳ್ತಂಗಡಿಯಲ್ಲಿ ಬರಬೇಕಾದ್ರೆ ಹೇಳಿದೆ ಬ್ಲ್ಯಾಕ್ ಟೀ ಮಾಡಿಡಿ ಅಂತ ಹೇಳಿ. ಸೊ ಹಾಗಾಗಿ ಮಾಡಿಟ್ರು, ಅದು ಜಸ್ಟ್ ಇವಾಗ ಕುಡ್ದೆ. ಆ್ಯಂಡ್ ಫಸ್ಟ್ ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಬೇಕು ಗೈಸ್. ಓವರ್ ಆಲ್ ಸೆಮಿನಾರ್ ಬಗ್ಗೆ ಹೇಳಬೇಕು ಅಂದರೆ ನಿರೀಕ್ಷಾ ಮ್ಯಾಮಿದು it was really good experience guys, seriously. ಅವರಿಂದ ಒಂದು ಎಂಥ ನ್ಯೂ ಟೆಕ್ನಿಕ್ ಎಲ್ಲ ಕಲ್ತ್ಕೊಂಡೆ ನಾನು, ಎರಡು ಮೂರು ಟೆಕ್ನಿಕ್ ಎಲ್ಲ. ಸೊ ಅದನ್ನ ನೆಕ್ಸ್ಟ್ ನಾನು ಯಾರಿಗಾದರೂ ಮೇಕಪ್ ಮಾಡಬೇಕಾದ್ರೆ ಅಪ್ಲೈ ಮಾಡಿ ನೋಡಬೇಕು ಹೇಗಾಗುತ್ತೆ ಅಂತೇಳಿ. ಆ್ಯಂಡ್ ಬೆಳಗ್ಗೆಯಿಂದ ಸಂಜೆ ತನಕ ಕೂತ್ಕೊಂಡು ನಮಗೆ ಎಂಥ ಸುಸ್ತಾಯಿತು. ಒಂದು ಟೈಮಲ್ಲಿ ಒಂಥರ ಸುಸ್ತಾಗ್ತಾಯಿತ್ತು ಕೂತ್ಕೊಂಡೆಲ್ಲ ಕೂತ್ಕೊಂಡು. ಬಟ್ ಅವರು ಅಷ್ಟೊತ್ತು ನಿಂತ್ಕೊಂಡು ಆ ತಾಳ್ಮೆಯಿಂದ ಎಕ್ಸ್ಪ್ಲೈನ್ ಮಾಡಿ, ಅವ್ರದ್ದು ಸ್ಟಾರ್ಟಿಂಗಲ್ಲಿ ಏನು ಎನರ್ಜಿ ಎನರ್ಜಿ ಇತ್ತು ನೋಡಿ, ಅದು ಎಂಡ್ವರೆಗಿತ್ತು. ಸೊ ಅದು ನಂಗೆ ತುಂಬ ಖುಷಿ ಆಯಿತು ಅವರ ತಾಳ್ಮೆ ಎಲ್ಲ. And she is so beautiful. And ಇನ್ನೆಂತ ಹೇಳೋದು, ಯಾ ನನ್ನ ಪರ್ಸ್ನಲ್ ಒಪಿನಿಯನ್, ನನ್ನ ಪ್ರಕಾರ ಅವರೊಂದು ನಮ್ಮ ಮಂಗಳೂರಲ್ಲಿ ಯಂಗೆಸ್ಟ್ ಮೇಕಪ್ ಎಜುಕೇಟರ್ ಅಂತ ಹೇಳ್ಬೋದು. ಸೊ ಒಳ್ಳೆ ರೀತಿಯಲ್ಲಿ ಎಂತ ಎಕ್ಸ್ಪ್ಲೈನ್ ಕೂಡ ಮಾಡ್ತಾರೆ. I really recommend guys, ನಿಮಗೆಲ್ಲ ಮೇಕಪ್ ಯಾರೆಲ್ಲ ಕಲಿಬೇಕು ಅಂತಿದ್ದೀರ ನೋಡಿ, ಅವ್ರಿಗೆಲ್ಲ ಅಲ್ಲಿ ಹೋಗಿ ಜಾಯ್ನ್ ಆಗ್ಬೋದು. ನಾನು ಅವ್ರದ್ದು ಇನ್ಸ್ಟಾಗ್ರಾಮ್ I D ಎಲ್ಲ ಹಾಕಿರ್ತೇನೆ, ಚೆಕ್ ಮಾಡಿ. ಆ್ಯಂಡ್ ಅಲ್ಲಿ ಸೆಮಿನಾರ್ ಹಾಲಲ್ಲಿ ಬ್ಯಾಕ್ಗ್ರೌಂಡು ಮ್ಯೂಸಿಕ್ ಇರೋದ್ರಿಂದ ಇಲ್ಲಿ ನಾನು ಲೈಕ್ ಅದೇ ಅಲ್ಲಿ ಏನು ವೀಡಿಯೋ ಶೂಟ್ ಮಾಡಿದ್ದೀನಿ ನೋಡಿ, ಅದನ್ನ ಇಲ್ಲಿ ಅಪ್ಲೋಡ್ ಮಾಡಿದರೆ ಕಾಪಿರೈಟ್ ಇಶ್ಯೂ ಬರುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ಮ್ಯೂಟ್ ಮಾಡಿ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡಬೇಕು. ಆ್ಯಂಡ್ ಬೆಳಿಗ್ಗೆನೂ ಬೇಗ ಎದ್ದು ನಿದ್ದೆ ಇಲ್ಲ, ಬಸ್ಸಲ್ಲಂತೂ ನಿದ್ದೆ ಬಂದಿಲ್ಲ, ತಲೆನೋವು ಆಗ್ತಿತ್ತು. ನಾನು ಸೆಮಿನಾರ್ ಹಾಲಲ್ಲೇ ಒಂದು ಟ್ಯಾಬ್ಲೆಟ್ ತೊಗೊಂಡೆ ತಲೆನೋವಿದ್ದು, ಅಷ್ಟು ತಲೆನೋವು ಆಗ್ತಿತ್ತು ನನಗೆ. Because A C ಇತ್ತಲ್ಲ, ಎ ಸಿ ಮತ್ತು ಲೈಟಾಗಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ಇರುತ್ತಲ್ಲ, ಅದಕ್ಕೆ ನನಗೆ ಜಾಸ್ತಿ ತಲೆನೋವು ಆಗ್ತಾಯಿತ್ತು. ಇನ್ನು ಈ ವ್ಲಾಗ್ನ ನಾನು ಇವತ್ತು ನಿದ್ದೆ ಬಂದಿಲ್ಲ ಅಂದರೆ ಇವತ್ತು ಎಡಿಟ್ ಮಾಡಬೇಕು. ಎಡಿಟ್ ಅಂದರೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡಬೇಕು, ಅದೇ ಇರೋದು ಮೈನ್. ಸೊ ಇವತ್ತು ನೈಟ್ ಎಡಿಟ್ ಮಾಡಿದ್ರೆ ನಾಳೆ ಮಂಡೇ ಗೈಸ್, ನಾಳೆ ಮಂಡೇ ಈವ್ನಿಂಗ್ ನಾನು ವ್ಲಾಗ್ ಅಪ್ಲೋಡ್ ಮಾಡ್ತೇನೆ ಇದನ್ನ. ನಾಳೆ ಕಲ್ಲಡ್ಕಕ್ಕೂ ಹೋಗಲಿಕ್ಕಿದೆ. ಕಲ್ಲಡ್ಕದಲ್ಲಿ ಅಷ್ಟಮಿದು ಪ್ರೋಗ್ರಾಮ್ ಎಲ್ಲ ಇದೆ. ಅಷ್ಟಮಿದು ಗೇಮ್ಸ್ ಇತ್ತು ಲಾಸ್ಟ್ ಸಂಡೇ, ನಂಗೆ ಹೋಗೋಕ್ಕಾಗಿಲ್ಲ. ಅಟ್ಲೀಸ್ಟ್ ಅಷ್ಟಮಿಗಾದರೂ ಹೋಗುವ ಅಂತೇಳಿ ಹೋಗುವ ಅಂತ ಅಂದ್ಕೊಂಡಿದ್ದೇನೆ. ನಾನು ಗುಂಡೆಲ್ಲ ನೋಡಬೇಕು. ನನಗೆ ನನ್ನ ನೋಡಿ ನಗಲಿಕ್ಕೆ ಬರ್ತದೆ ನೋಡಿ, ಹೇರ್ ಸ್ಟೈಲೆಲ್ಲ ಹೇಗಾಗಿದೆ. ತುಂಬ ಜನ ಬಂದಿದ್ದರು ಗೈಸ್, ತುಂಬ ಅಂದರೆ ತುಂಬ ದೂರ ದೂರದಿಂದ ಬಂದಿದ್ದರು. ನಾನು ಉಜಿರೆಯಿಂದ ಬಂದೆ ಹೋಗಿದ್ದಲ್ವ, ಉಡುಪಿಯಿಂದ ಒಬ್ಬರು ಬಂದಿದ್ದರು, ಹುಬ್ಬಳ್ಳಿಯಿಂದ ಒಬ್ಬರು ಬಂದಿದ್ದರು, ಆ್ಯಂಡ್ ಬೆಳ್ತಂಗಡಿ ಇನ್ನೊಬ್ಬರು ಇಲ್ಲಿಂದ ಗುರುವಾಯನಕೆರೆ ಲಾ ಮಡಂತ್ಯಾರ ಅಲ್ಲಿಂದೆಲ್ಲ ಬಂದಿದ್ದರು. ಸೊ ಅವರೆಲ್ಲ ರೀಚ್ ಆಗಿರಬೇಕು. ನಾನು ರೀಚ್ ಆಗಬೇಕಾದ್ರೆ ನೈನ್ ಓ ಕ್ಲಾಕ್ ಆಯಿತು. ಜಸ್ಟ್ ಮ್ಯಾಮ್ಗೆ ಮೆಸೇಜ್ ಮಾಡಿದೆ ಅಷ್ಟೇ ಗ್ರೂಪಲ್ಲಿ, I am just reached ಅಂತೇಳಿ. ಆ್ಯಂಡ್ ಇನ್ನೂ ಸ್ಟೇಟಸ್ ಎಲ್ಲ ಹಾಕ್ಲಿಕ್ಕಿದೆ, ಸ್ಟೋರಿ ಎಲ್ಲ ಹಾಕಬೇಕು. ಸೊ ಅಷ್ಟೇ ಗೈಸ್, ಟೋಟಲಾಗಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಗೈಸ್, ವರ್ತ್ it ಅಂತ ಹೇಳ್ಬೋದು. ಸೊ ಇನ್ನೆಂತ ಇನ್ನೂ ಏನಾದರೂ ಇದ್ದರೆ ನಾಳೆದ್ದು ವ್ಲಾಗಲ್ಲಿ ನಾನು ತಿಳಿಸ್ತೇನೆ ಏನಾದರೂ ಇದ್ದರೆ. ಸೊ ಈ ವ್ಲಾಗ್ನ ಇಲ್ಲಿ ಎಂಡ್ ಮಾಡ್ತಿದ್ದೇನೆ ಗೈಸ್. ಈ ವ್ಲಾಗ್ ಇಷ್ಟ ಆದರೆ like, share, comment and subscribe ಮಾಡೋದು ಮರಿಬೇಡಿ. Thanks for watching, bye, good night. And ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೇನೆ ಅಂತ ಹೇಳಿದೆಲ್ಲ ನೋಡಿ, Niriksha Shetty hair and makeup academy certificate of achievement. This is to clarity that Ashwini has successfully completed the course of one day seminar makeup, hair style and saree draping. So ಅವ್ರದ್ದು ಸಿಗ್ನೇಚರ್ ಇದೆ ಆ್ಯಂಡ್ ಅವರ ಫೋಟೋ ಇದೆ. ಸೊ ಈ ಒನ್ ಮೋರ್ ಅಪ್ಗ್ರೇಡ್.